ಸರ್, ಈಗ ಅದು ನನ್ನ ಪಕ್ಷಕ್ಕೆ ನನಗೆ ಸಂಬಂಧಪಟ್ಟಿದ್ದ ವಿಚಾರ ಅಲ್ಲ, ಅದು ಪ್ಯೂರ್ಲಿ ಪಾಲಿಟಿಕ್ಸ್. ನವೆಂಬರದ ಕ್ರಾಂತಿ ಇದೆಯಲ್ಲ, ಅದು purely politics. That is not a development programmes, is a purely politics. ಅದರಿಂದ ನಾನು ಕಾಂಗ್ರೆಸ್ನವ್ರ ವಿಚಾರನ ಅವರು ಕ್ರಾಂತಿನಾರು ಮಾಡಿಕೊಳ್ಳಿ, ಅವರೇ ಮುಂದುವರ್ಕೊಳ್ಳಿ, ಶಾಂತಿನಾರು ಮಾಡಿಕೊಳ್ಳಿ, ಅಥವಾ ಇನ್ನೂ 2.5 ವರ್ಷ ಆಗ ಸಿದ್ದರಾಮಯ್ಯನವರೇ ಇರಲಿ, ಇಲ್ಲಾಂದರೆ ಡಿಕೆ ಶಿವಕುಮಾರ್ ಅವರೇ ಮುಖ್ಯಮಂತ್ರಿ ಆಗಲಿ, ನಮಗೇನು ಹೊಟ್ಟೆ ಕಿಚ್ಚಿಲ್ಲ ಸ್ವಾಮಿ. ಯಾರು ಬೇಕಾದ್ರೂ ಅಲ್ಲಿ ಕ್ರಾಂತಿನಾರು ಮಾಡ್ಕೊಳ್ಳಿ, ಶಾಂತಿನಾರು ಮಾಡ್ಕೊಳ್ಳಿ. ಯಾರು BJPಯವರಾ? BJPಯವ್ರು ಹೇಳಿದ್ರೆ ಅದು ಅವರು ಪಕ್ಷಕ್ಕೆ ಸಂಬಂಧಪಟ್ಟಿದ್ದ ವಿಚಾರ, ನನ್ನ ಪಕ್ಷಕ್ಕೆ ಸಹ JDSಗೆ ಸಂಬಂಧಪಟ್ಟ ವಿಚಾರ, ಇದಕ್ಕೂ ನಮಗೂ ಸಂಬಂಧ ಇಲ್ಲ. ಅವ್ರು ಎಲ್ಲಿ ಬೇಕಾದ್ರೂ ಏನು ಬೇಕಾದರೂ ಅವರ ಪಕ್ಷದ ಒಳಗಡೆನ ಆಂತರಿಕ ವಿಚಾರವನ್ನು ಅವರು ಸರಿಪಡಿಸ್ಕೋಬೇಕು. ಕ್ರಾಂತಿಯಾಗಿ ಸರ್ಕಾರ ಬಿದ್ದೋದ್ರೂ ನಮ್ಗೆ ಸಂತೋಷ, ಸರ್ಕಾರ ನಡೆದ್ರೂ ಸಂತೋಷ. ಸರ್ಕಾರ ಬಿದ್ದೋದ್ರೂ ಖುಷಿ ಪಡೋರು JDSನವರು, BJPಯವರು. ಸರ್ಕಾರ ಮುಂದುವರೆದ್ರು ಅವ್ರ ವಿರುದ್ಧ ವಿರೋಧ ಪಕ್ಷದ ಮುಖಂಡರಾಗಿ ಅವ್ರ ತಪ್ಪು ನೆಪ್ಪುಗಳನ್ನು ಹೇಳ್ತಾ ಇರೋದೇ 2.5 ವರ್ಷ ನಮ್ಮ ಕೆಲಸ ಮಾಡ್ಕೋತೀವಿ ಅನ್ನೋದನ್ನ ನೇರವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ದೇವೇಗೌಡ ಸಾಹೇಬರು ಆರೋಗ್ಯವಾಗಿದ್ದಾರೆ. ತಮ್ಮ ಮುಖಾಂತರ ಈ ನಮ್ಮ ಜಿಲ್ಲೆಯ ಜನತೆಗೆ ನಾನು ಹೇಳ್ತಾ ಇದ್ದೇನೆ, ಅವರು ಭಗವಂತನನ್ನು ಭಾಳ ನಂಬಿರ್ತಕ್ಕಂಥವ್ರು, ದೇವ್ರ ಮೇಲೆ ಅಪಾರವಾದಂಥ ನಂಬಿಕೆ ಇರ್ತಕ್ಕಂಥ ದೇವೇಗೌಡರ ಸಾಹೇಬ್ರಿಗೆ ಆರೋಗ್ಯ ಚೆನ್ನಾಗಿದೆ, ಅವ್ರಿಗೇನೂ ಆಗಲ್ಲ. ಶತಮಾನೋತ್ಸವ ನಾವು ನೋಡ್ತೇವೆ ಅವ್ರದ್ದು ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ಇವಾಗ ನಿಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೀನಿ. ಕುಮಾರಣ್ಣವರು ಹೇಳಿ ಹೇಳಿ ಹೇಳು. ಕುಮಾರಣ್ಣವರು ಅನಾರೋಗ್ಯ ಕಾರಣದಿಂದ ಇಲ್ಲಿವರೆಗೂ ಕೂಡ ಮಂಡ್ಯಕ್ಕೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಪ್ರಯಾಣ ಮಾಡಬಾರ್ದು ಅಂತ ಡಾಕ್ಟರ್ ಸಲಹೆ ಮೇರೆಗೆ ಡೆಲ್ಲಿಲಿದ್ದರು. ಈಗ ಚೇತರಿಸ್ಕೊಳ್ತಾ ಇದ್ದಾರೆ, ಚೆನ್ನಾಗಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ಮಂಡ್ಯಕ್ಕೆ ಬಂದು ನಮ್ಮ ಮಂಡ್ಯ ಜನರನ್ನ ಸಮಸ್ಯೆಯನ್ನು ಆಲಿಸ್ತಾರೆ.